ಮಾ ಅಮ್ಕು ಡುಮ್ಕು ಅಮಾಲ್ ಡುಮಾಲ್ ಡಿಂಡಕ್ ಟಕ್ ಡಿಂಡಕ್ ಡಿಂಡಕ್ ಕೊಡ್ತಾ ಇದ್ರೆ ಶರ್ಟು ಮಾ ಅಮ್ಕು ಡುಮ್ಕು ಅನ್ಬೇಕಷ್ಟೇ.
ಜೈ ಧ್ರುವ ಬಾಸ್.
ಏನ್ರ? ಜೈ ಧ್ರುವ ಬಾಸ್. ಹಾಂ, ಸೊ ಇವತ್ತು ಬ್ಲಡ್ ಡೊನೇಟ್ ಮಾಡಿದೆ. ಇವತ್ತು ಬಂದು ಧ್ರುವಣ್ಣನ ಬರ್ಡೇ ಇತ್ತು ಅಂತ ಬ್ಲಡ್ ಡೊನೇಟ್ ಮಾಡಿದೆ. ಸೊ ಇನ್ಮೇಲಿಂದ ತುಂಬ ಒಳ್ಳೆ ಕೆಲಸ ಮಾಡೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ತುಂಬ ಖುಷಿ ಆಗ್ತೈತೆ. ಇವತ್ತು ಈ ಲೆವೆಲಿಗೆ ಬೆಳೆದಿರೋದಕ್ಕೆ ಕಾರಣ ಅಣ್ಣನೇ, ಧ್ರುವಣ್ಣ. ಧ್ರುವಣ್ಣನಿಂದನೇ ಬೆಳೆದಿದ್ದು. ಇನ್ನೊಂದು ಧ್ರುವಣ್ಣ ಫ್ಯಾನ್ಸು ಪ್ರತಿಯೊಂದು ಊರಲ್ಲೂ ಹೋದರೂ ಕೂಡ ಧ್ರುವಣ್ಣನ ಹೆಂಗೆ ಟ್ರೀಟ್ ಮಾಡ್ತಾರೋ ಸೇಮ್ ಅದೇ ಥರ ನನ್ನನ್ನು ಟ್ರೀಟ್ ಮಾಡ್ತಾರೆ. ಒಂದೊಂದು ಊರಲ್ಲೂ ಅಮ್ಮಮ್ಮ ಅಂದ್ರೂ ನಾನು ಹೋದ್ರೂ ಎಲ್ಲರಿಗೂ ಸಿಗಲ್ಲ ಇದು. ಸೊ ಸಿಕ್ಕಿದೆ, ಅದನ್ನ ಯೂಸ್ ಮಾಡ್ಕೊಬೇಕು, ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡ್ಕೊಬೇಕು. ನಾಲ್ಕು ಜನಕ್ಕೆ ಅಣ್ಣ ಹೆಂಗೆ ಇದು ಟ್ರೀಟ್ ಮಾಡ್ತಾರೋ, ಅಣ್ಣ ಹೆಂಗೆ ನೋಡ್ಕೊತಾರೋ, ನಾನು ಹಂಗೆ ನೋಡ್ಕೊಳಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇನ್ನೊಂದು ಹಂಗೆ ನನಗೆ ಸಪೋರ್ಟ್ ಮಾಡ್ತಾರೆ ಜನ. So once again happy birthday ಧ್ರುವಣ್ಣ. ನಾನು ನಿಮ್ಗೆ ಹೇಳ್ದಂಗೆ ಆರ್ಮಿ ಥರ ಕಾಳಿಯಮ್ಮನ ಥರ ರೂಪನೂ ತೊಗೊತೀನಿ, ಆರ್ಮಿ ಥರ ಕಾಯೋಕ್ಕೂ ರೆಡಿಯಾಗಿರ್ತೀನಿ. ತುಂಬ ಖುಷಿಯಾಗಿದೆ ನಿಮ್ಮ ಈ ಒಂದು ಅದ್ದೂರಿಯಾಗಿ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದು ಈ ಒಂದು ಬರ್ಡೇನ. ಸೊ ಪ್ರತಿಯೊಂದು ಊರು ಊರಲ್ಲೂ ಫ್ಯಾನ್ಸ್ಗಳು ಬಂದಿದ್ದರು. ಸೊ ಅವ್ರಿಗೆಲ್ಲನೂ ಫೋಟೋ ಕೊಡ್ತಾಯಿದ್ದೀರಾ ಪೇಷನ್ಸಿಯಾಗಿ. ಸೊ ಲೈಫಲ್ಲಿ ಈ ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ನಾನು ಯಾರನ್ನೂ ನೋಡಿಲ್ಲ ನಿಮ್ಮ ಥರ ಅಂತ.
ನಿನ್ನ ಸಿಗ್ನೇಚರ್ ಬರಬೇಕು.